ಇದು ನನ್ನ ಚಾಮರಾಜ್ವರಲ್ಲಿ ಹುಟ್ಟಿದ್ದು ಬಹಳ ಪುಣ್ಯ ಅನಿಸದೆ ಇದು ನನ್ನ ಜನ್ಮಭೂಮಿ ಇದು ನನ್ನ ಕರ್ಮಭೂಮಿ ನಮ್ಮ ಕುಟುಂಬ ಬಹಳ ಒಂದು ನೂರ ಇಪ್ಪತ್ತ್ ಮೂರು ವರ್ಷಗಳ ಕಾಲ ಇತಿಹಾಸ ಇರ್ತಾರೆ ನನ್ನ ಕುಟುಂಬ ತಂದೆ ಆಶೀರ್ವಾದ ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಕ್ಷೇತ್ರದ ಶಾಸಕರು ಸರ್ವಧರ್ಮ ನಾಯಕರು ನಮ್ಮ ರಾಷ್ಟ್ರ ನಾಯಕರಾದ ಜಮೀನಾನ ಆಶೀರ್ವಾದದೊಂದಿಗೆ ಇವತ್ತು ನನ್ನ ಸ್ನೇಹಿತರೆಲ್ಲರೂ ಸೇರಿ ಉಗ್ರ ಭಾಷಣ ಮಾಡಿದ್ರು ಅದರಲ್ಲಿ ಒಂದು ಸಂದೇಶ ಏನಂದರೆ ಇವತ್ತು ನಾನು ಈ ಸೀಡ್ಸ್ ಬಾಲ್ ಬಗ್ಗೆ ಒಂದು ಅವೇರ್ನೆಸ್ ಇದ್ದೆ ಇಡೀ ರಾಜ್ಯದಲ್ಲಿ ಏನಾಗ್ತಿದೆ ಬೆಂಗಳೂರು ನಗರ ಕಾಂಕ್ರೀಟ್ ನಗರ ಆಗ್ತಾ ಇದೆ ಇದು ನಮ್ಮ ಶಾಸಕರು ಜಮೀನಾರನ್ನ ಒಂದು ಸಲಹೆಯನ್ನು ಕೊಟ್ಟರು ಯಾವುದೇ ಕಾರ್ಯಕ್ರಮ ಆದರೆ ಸೀಡ್ಸ್ ಬಾಲ್ನ ಯೂಸ್ ಮಾಡಿ ಅಂತ ನಾವು ಎಲ್ಲೆಲ್ಲಿ ಪ್ರವಾಸಕ್ಕೆ ಹೋಗ್ತೀವಿ ಅಲ್ಲಲ್ಲಿ ಈ ಬಾಲ್ ಬಾಲ್ನ ಥ್ರೋ ಮಾಡಿದ್ರೆ ಇವತ್ತು ಗಿಡ ಆಗುತ್ತೆ ಮುಂದಿನ ಪೀಳಿಗೆಗೆ ಮರ ಆಗುತ್ತೆ ಪರಿಸರ ಉಳಿತದೆ ಪರಿಸರ ಉಳಿದ್ರೆ ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ಒಂದು ಒಂದು ಆಕ್ಸಿಜನ್ ಆಮ್ಲಜನಕ ಉತ್ಪತ್ತಿ ಆಗುವಂಥ ಒಂದು ಇದು ಅವೇರ್ನೆಸ್ ಇದು ಅದಕ್ಕೆ ನಮ್ಮ ಆಶೀರ್ವಾದ ನಮ್ಮ ಸಬೀರನ ಆಶೀರ್ವಾದದೊಂದಿಗೆ ಈ ಸೀಟ್ಸ್ ಬಾಲ್ನ ಇವತ್ತಿಂದ ನಾನು ಅವೇನೇ ಸ್ಟಾರ್ಟ್ ಮಾಡ್ತೇನೆ ಜೊತೆಗೆ ನಮ್ಮ ಡಿ ಎಸ್ ಎಸ್ ನಾಯಕರು ಪ್ರಸಾದ್ ಮತ್ತು ಅವ್ರ ಸ್ನೇಹಿತರು ನಮ್ಮ ಅಜಿತು ಶ್ರೀಧರೆಲ್ಲ ಸೇರಿ ಕಿರಣೆಲ್ಲ ಸೇರಿ ಮತ್ತು ನನ್ನ ಹುಟ್ಟಿದ ಹಬ್ಬದ ಬಂದು ಶುಭ ಹಾರೈಸಿದರೆ ಅವರಿಗೆ ಧನ್ಯವಾದ ದೇವಸ್ಥಾನದಲ್ಲಿ ಅವ್ರನ್ನ ಯಾವುದೋ ಒಂದು ಗುಂಪಿಗೆ ಲೀಡ್ರು ಅಂತ ಹೇಳೋದಕ್ಕಿಂತ ಅವರು ಬಡವ್ರ ಅಂತ ಅಂತೇಳ್ಬಿಟ್ಟು ಹೇಳ್ಬೋ ಹೇಳ್ಬೋದು ಈ ಸಮಯದಲ್ಲಿ ಯಾಕಂದರೆ ಯಾರೇ ಒಂದು ವ್ಯಕ್ತಿ ಬಂದು ಜಾತಿ ಭೇದ ಭಾವ ಭಾಷೆ ಏನೇ ಇದ್ದು ಏನೇ ಇದ್ರೂ ಕೂಡ ನನಗೆ ಒಂದು ಸ್ವಲ್ಪ ಕಷ್ಟ ಅಂತ ನಾನು ಬಂದು ಮುಂದೆ ನಿಂತು ಮಾಡೋ ಯಾರಿಗಾದರೂ ಒಳ್ಳೆ ಮನಸ್ಸಿದೆ ಅಂದರೆ ಅದು ನಮ್ಮ ವಿನಾಯಕರಣ ವಿನಾಯಕಣ ಅಷ್ಟೊಂದು ಮಾಡ್ತಾಯಿದ್ದಾರೆ ಅಂದ್ರೆ ಗಣ ನಾವೆಲ್ಲರೂ ಅವರಿಗೆ ಹುಟ್ಟುಹಬ್ಬನ ಹೇಳೋದು ಅದು ತುಂಬ ಚಿಕ್ಕದಾಗಿಬಿಡುತ್ತೆ ಹಂಗಾಗಿ ಅವರೆಲ್ಲನೂ ಎಲ್ಲ ಎಲ್ಲರೂ ಎಲ್ಲರ ಪರವಾಗಿ ನಿಂತ್ಕೊಂಡು ಹೋರಾಟನೂ ಮಾಡ್ತಾಯಿದ್ದಾರೆ ಸಹಾಯನೂ ಮಾಡ್ತಾಯಿದ್ದಾರೆ ಹಂಗಾಗಿ ಅವರಿಗೆ ಈ ಸಮಯದಲ್ಲಿ ನಾನು ಹುಟ್ಟುಹಬ್ಬದ